ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸ್ತಾ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರುವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟಲ್ಲಿ ತಿಳಿಸಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿಗೆ ನಾವು ಒಂದು ಬ್ಲೌಸ್ ಪೀಸಿಂದ ನಾವು ಸೀರೆಯ ರೀತಿ ಯಾವ ರೀತಿ ಸಿಂಪಲ್ಲಾಗಿ ಆಮೇಲೆ ಕ್ವಿಕ್ಕಾಗಿ ಡೆಕೋರೇಷನ್ ಮಾಡ್ಕೋಬಹುದು ಅನ್ನೋದನ್ನು ನೋಡೋಣ. ಕಳಸಕ್ಕೆ ನಾವು ಒಂದು ಬ್ಲೌಸ್ ಪೀಸನ್ನು ತೊಗೊಂಡಿದ್ದೀನಿ. ಇದು ಎಂಬತ್ತು ಸೆಂಟಿಮೀಟ್ರ್ ಇದೆ. ಇದನ್ನು ನಾವು ಚಿಕ್ಕ ಚಿಕ್ಕ ನೆರಿಗೆಗಳನ್ನಾಗಿ ಮಾಡ್ಕೊಳ್ಳೋಣ. ನಾನು ಇನ್ನೊಂದನ್ನು ಬೇರೆ ಒಂದು ಬ್ಲೌಸ್ ಪೀಸನ್ನು ಮಾಡಿ ರೆಡಿ ಮಾಡಿ ತೊಗೊಂಡಿದ್ದೀನಿ. ಈಗ ತೋರ್ಸೋದಕ್ಕೆ ಅಂತಂದು ಹೇಳ್ಬಿಟ್ಟು ಯಾವ ರೀತಿ ಮಾಡಿದೆ ಅಂತ ತೋರ್ಸೋದಕ್ಕೆ ಈ ರೀತಿಯಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ನೆರಿಗೆಗಳನ್ನು ಮಾಡಿಕೊಂಡು ಅದಕ್ಕೆ ಒಂದು ಬಟ್ಟೆಯ ಕ್ಲಿಪ್ಪನ್ನು ನಾವು ಮಧ್ಯಭಾಗದಲ್ಲಿ ಮತ್ತು ಆ ಕಡೆ ಈ ಕಡೆ ಹಾಕಿಬಿಟ್ಟು ರೆಡಿ ಮಾಡಿ ತಗೋಬೇಕಾಗುತ್ತದೆ. ನೋಡೋದಕ್ಕೆ ಸೀರೆಯ ರೀತಿಯಲ್ಲಿಯೇ ತುಂಬ ಚೆನ್ನಾಗಿ ಕಾಣುತ್ತೆ, ಸಿಂಪಲಾಗಿರುತ್ತೆ. ಎಲ್ಲನೂ ಸಹ ಆಷಾಢದಲ್ಲಿ ಲಕ್ಷ್ಮಿಯ ಪೂಜೆಯನ್ನು ಮಾಡ್ತೀವಿ ನೋಡಿ, ಆಗ ನಾವು ಈ ರೀತಿಯಾಗಿ ಟ್ರೈ ಮಾಡ್ಬೋದು ನೋಡಿ. ಎಲ್ಲವನ್ನು ಸಹ ಜೋಡಿಸ್ಕೊಂಡು ನಾವು ಕ್ಲಿಪ್ಪನ್ನು ಹಾಕ್ಕೊಂಡು ತಗೊಂಡಿದ್ದೀನಿ. ಇದೇ ರೀತಿಯಾಗಿರುವಂಥ ಈಗ ನಾನು ಬೇರೆ ಒಂದು ಬ್ಲೌಸ್ ಪೀಸಿಗೆ ನಾನು ರೆಡಿ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಅದನ್ನು ನೋಡೋಣ ಬನ್ನಿ. ಈಗ ನೋಡಿ, ಈ ರೀತಿ ರೆಡಿ ಮಾಡ್ಕೋಬೇಕು, ತುಂಬ ಈಸಿ ಇದೆ. ಆ ರೀತಿಯಲ್ಲಿ ರೆಡಿ ಮಾಡ್ಕೊಂಡಿರುವಂತಹ ಒಂದು ಬ್ಲೌಸ್ ಪೀಸನ್ನು ನಾನು ಒಂದು ಕಳಸಕ್ಕೆ ನಾನು ಚಂಬನ್ನು ರೆಡಿ ಮಾಡಿಕೊಂಡು ಅದಕ್ಕೆ ಒಂದು ಕೋಲನ್ನು ಕಟ್ಟಿದ್ದೀನಿ ನಾನು. ಬೇಕಂದರೆ ಸ್ಕೇಲನ್ನು ಸಹ ನಾವು ಕಟ್ಬೋದು. ಮಧ್ಯಭಾಗದಲ್ಲಿ ಒಂದು ನೆರಿಗೆಗೆ ಒಂದು ಲಾಸ್ಟ್ ನೆರಿಗೆಗೆ ಒಂದು ಪಿನ್ನನ್ನು ಹಾಕ್ಕೊಂಡಿದ್ದೀನಿ, ಸೇಫ್ಟಿ ಪಿನ್ನ. ಈಗ ಮೇಲ್ಗಡೆ ಇನ್ನೂ ಒಂದು ಬ್ಲೌಸ್ ಮೆಟೀರಿಯಲ್ನ ನಾವು ಈ ರೀತಿಯಲ್ಲೂ ಸಹ ಹಾಕ್ಕೊಂಡು ಡೆಕೋರೇಷನ್ ಮಾಡ್ಕೋಬೋದು ನೋಡಿ. ನಾನು ತೋರಿಸ್ತಾ ಇದ್ದೀನಿ. ಈ ರೀತಿನೂ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಇಲ್ಲಪ್ಪ ಅಂದರೆ ನಾವು ಈ ಮುಂದೆ ಮುಂದೆಯಿಂದ ನಾವು ಬ್ಲೌಸನ್ನು ಹಿಂದಗಡೆಗೆ ಹಾಕಿದರೆ ಅದು ಇನ್ನೂ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬೋದು. ಈ ರೀತಿಯಲ್ಲಿ ಹಾಕಿಬಿಟ್ಟು ಅದಕ್ಕೆ ಒಂದು ಲೇಸನ್ನು ಕಟ್ತಾ ಇದ್ದೀನಿ ನಾನು ನೋಡಿ. ಈಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಲೇಸ್ ಆಗಿರ್ಬೋದು ಅಥವಾ ಒಂದು ಸೊಂಟದ ಪಟ್ಟಿ ಬರುತ್ತೆ ನೋಡಿ, ಅದನ್ನು ಸಹ ಹಾಕ್ಬೋದು, ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ. ಈಗ ನಾನು ಒಂದು ಕಾಯಿಯನ್ನು ಇಟ್ಟುಬಿಟ್ಟು ಅದಕ್ಕೆ ನಮ್ಮ ಮನೆಯಲ್ಲಿರುವಂತಹ ಒಂದು ಒಡವೆಗಳನ್ನು ಸಹ ನಾವು ಹಾಕ್ಬೋದು ನಾವು ಪೂಜೆಗೆ. ಅವು ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ. ನಾನು ಲೇಸಿನಿಂದನೇ ತೋರಿಸ್ತಾ ಇದ್ದೀನಿ. ಇದು ಸ್ಟೋನ್ ಲೇಸು ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಒಂದು ರೀತಿ ನೆಕ್ಲೆಸ್ ರೀತಿಯಲ್ಲೇ ಕಾಣ್ತಾ ಇದೆ. ಲೈಟ್ ಬೆಳಕಿಗಂತೂ ತುಂಬ ಚೆನ್ನಾಗಿ ಕಾಣ್ತಾ ಇತ್ತಿದು. ಇದು ಈ ರೀತಿಯಲ್ಲೂ ನಾವು ಟ್ರೈ ಮಾಡ್ಕೋಬೋದು. ಲೇಸಿಂದನೇ ನಾವೇ ತಯಾರು ಮಾಡ್ಕೊಂಡಿರುವಂತಹ ಒಂದು ನೆಕ್ಲೆಸ್ ಅಂತ ಹೇಳ್ಬೋದು. ಇನ್ನು ನಾನು ಮಾಂಗಲ್ಯವನ್ನು ಹಾಕ್ತಾ ಇದ್ದೀನಿ. ನಾನು ನಾವು ಲಕ್ಷ್ಮಿಗೆ ಪೂಜೆಯನ್ನು ಮಾಡುವಾಗ ಯಾವಾಗಲೂ ಅಷ್ಟೇ ಅಲ್ವಾ, ಮಾಂಗಲ್ಯ ಇಲ್ಲದೆ ಮಾಡಬಾರ್ದು. ಹಾಗಾಗಿಬಿಟ್ಟು ಒಂದು ಮಾಂಗಲ್ಯವನ್ನು ಸಹ ನಾನು ಹಾಕ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಅಲ್ವಾ. ಈಗ ಇದು ಇನ್ನೂ ಚೆನ್ನಾಗಿ ಕಾಣಬೇಕಪ್ಪ ಅಂತಂದು ಹೇಳ್ಬಿಟ್ಟು ನಾನು ಇನ್ನೂ ಒಂದು ಲೇಸನ್ನು ಸಹ ನಾನು ಕೆಳಭಾಗದಲ್ಲಿ ಒಂದು ಹಾಕ್ತಾ ಇದ್ದೀನಿ ನೋಡಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ.
ಇದು ನಾವೇನು ಬ್ಲೌಸ್ಗೆಲ್ಲ ನಾವು ಬ್ಲೌಸ್ ಸ್ಟಿಚ್ ಮಾಡುವಾಗ ಹಾಕ್ತೀವಿ ನೋಡಿ, ಅದೇ ಲೇಸ್ ಪಟ್ಟಿ ಇದು. ತುಂಬ ಚೆನ್ನಾಗಿ ಕಾಣುತ್ತೆ. ಈ ರೀತಿಯೂ ಟ್ರೈ ಮಾಡ್ಬೋದು. ಇನ್ನು ರಿಯಲ್ ಆಗಿರುವಂತಹ ಹೂಗಳನ್ನು ಅವನ್ನೆಲ್ಲವನ್ನು ಸಹ ನಾವು ಸೇರಿಸಿ ಅಂದರೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ನಾನು ಇರುವಂಥದ್ದನ್ನೇ ಮನೆಯಲ್ಲಿ ನಾನು ಹಾಕಿಬಿಟ್ಟು ತೋರಿಸ್ತಾ ಇದ್ದೀನಿ ಸಿಂಪಲಾಗಿ ಯಾವ ರೀತಿ ಮಾಡ್ಬೋದು ಅಂತ. ಇನ್ನು ಲಕ್ಷ್ಮಿಯ ಮುಖವನ್ನು ಸಹ ನಾವು ಈ ರೀತಿಯಲ್ಲಿ ಇಟ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ಆಮೇಲೆ ಒಂದು ಜಡೆಯನ್ನು ಸಹ ಹಾಕ್ತಾ ಇದ್ದೀನಿ. ಜಡೆಗೂ ಅಷ್ಟೇ ನಾವು ಹೂವನ್ನು ಸುತ್ತಿಬಿಟ್ಟು ಹಾಕಿದರೆ ಪೂಜೆ ಮಾಡುವಾಗ ತುಂಬ ಚೆನ್ನಾಗಿರುತ್ತೆ, ನೋಡೋದಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ ಅಲ್ವಾ. ನೋಡಿ, ಈ ರೀತಿಯಲ್ಲಿ ಒಂದು ಹೂವನ್ನು ಸಹ ಹೂವಿನ ಮಾಲೆಯನ್ನು ಹಾಕ್ತಾ ಇದ್ದೀನಿ. ರಿಯಲ್ ಆಗಿರುವಂಥ ಹೂವನ್ನು ಹಾಕಿದರೆ ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ, ಸಿಂಪಲ್ಲಾಗಿ. ಇನ್ನು ಇದಕ್ಕೆ ಇನ್ನೂ ಚೆನ್ನಾಗಿ ಕಾಣಬೇಕು ಅಂತಂದು ಹೇಳ್ಬಿಟ್ಟು ಇನ್ನೂ ಒಂದು ಹಾರವನ್ನು ಸಹ ಹಾಕ್ತಾ ಇದ್ದೀನಿ. ಈಗ ಎಷ್ಟು ಗ್ರ್ಯಾಂಡಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಈ ರೀತಿಯಲ್ಲಿ ನಾವು ಸಿಂಪಲ್ಲಾಗಿ ಒಂದು ಲಕ್ಷ್ಮಿಗೆ ಒಂದು ಅಲಂಕಾರವನ್ನು ಮಾಡ್ಬೋದು ಅಲ್ವಾ ಸ್ನೇಹಿತರೆ. ಸೊ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಸಹ ಧನ್ಯವಾದಗಳು. ನೀವು ಒಂದ್ಸರಿ ಟ್ರೈ ಮಾಡಿ ಸ್ನೇಹಿತರೆ.